ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ಇತಿಹಾಸ ವಿಷಯದ ಆನ್ಲೈನ್ ಕ್ಲಾಸಿಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಅಧ್ಯಾಯ 5.3 ಮರಾಠರ ಏಳಿಗೆ ಈ ಅಧ್ಯಾಯದ ಬಗ್ಗೆ ಚರ್ಚೆ ಮಾಡ್ತಾಯಿದ್ವಿ. ಅದರಲ್ಲಿ ಮರಾಠ ರಾಜ್ಯದ ಸ್ಥಾಪಕರಾಗಿರ್ತಕ್ಕಂಥ ಛತ್ರಪತಿ ಶಿವಾಜಿ ಮಹಾರಾಜರ ಆರಂಭಿಕ ಜೀವನ, ಅವರ ಸಾಧನೆಗಳ ಬಗ್ಗೆ ನಿನ್ನೆ ದಿನ ಚರ್ಚೆ ಮಾಡಿದ್ವಿ. ಇವತ್ತಿನ ದಿನ ಅದರ ಮುಂದುವರೆದ ಭಾಗವಾಗಿ ನಾವು ಶಿವಾಜಿಯ ಆಡಳಿತದ ಪದ್ಧತಿ ಕುರಿತು ಚರ್ಚೆ ಮಾಡೋಣ. ಛತ್ರಪತಿ ಶಿವಾಜಿ ಮಹಾರಾಜರು ಸಾಶ 1674ರಲ್ಲಿ ಮರಾಠ ರಾಜ್ಯದ ರಾಜನಾಗಿ ಕಿರೀಟಧಾರಣೆ ಮಾಡಿಕೊಂಡು ಪಟ್ಟಾಭಿಷಕ್ತರಾಗಿ ರಾಯಗಢನಲ್ಲಿ ಆಡಳಿತವನ್ನು ಆರಂಭಿಸ್ತಾರೆ. ವಿಶಾಲವಾಗಿರ್ತಕ್ಕಂಥ ರಾಜ್ಯವನ್ನು ಕಟ್ಟಿರ್ತಕ್ಕಂಥ ಛತ್ರಪತಿ ಶಿವಾಜಿ ಮಹಾರಾಜರು ಆದಿಲ್ ಶಾಹಿಗಳಿಗೆ ಜೊತೆಗೆ ಮೊಘಲರಿಗೆ ಸಿಂಹ ಸ್ವಪ್ನವಾಗಿ ಕಾಡಿರ್ತಕ್ಕಂಥ ಛತ್ರಪತಿ ಶಿವಾಜಿ ಮಹಾರಾಜರು ತಮ್ಮ ಆಡಳಿತದ ಅವಧಿಯಲ್ಲಿ ತಮ್ಮ ರಾಜ್ಯದಲ್ಲಿ ಕೆಲವೊಂದಿಷ್ಟು ಆಡಳಿತಾತ್ಮಕ ಪ್ರಯೋಗಗಳನ್ನು ಮಾಡಿ ಉತ್ತಮವಾಗಿರ್ತಕ್ಕಂಥ ಆಡಳಿತವನ್ನು ನೀಡಿದರು. ಶಿವಾಜಿ ಮಹಾರಾಜರು ತಮ್ಮ ಆಡಳಿತದ ಅವಧಿಯಲ್ಲಿ ಕಟ್ಟಿಕೊಂಡಿರ್ತಕ್ಕಂಥ ಆಡಳಿತ ಪದ್ಧತಿಯನ್ನು ನಾವು ಗಮನಿಸಿದರೆ ನಿಜಕ್ಕೂ ಉತ್ತಮವಾಗಿರ್ತಕ್ಕಂಥ ಆಡಳಿತ ಪದ್ಧತಿ ಅಂತೇಳಿ ನಾವು ಹೇಳ್ಬೋದು. ವಿದ್ಯಾರ್ಥಿಗಳೇ, ಆ ಶಿವಾಜಿ ಮಹಾರಾಜರ ಆಡಳಿತ ಪದ್ಧತಿ ಯಾವ ರೀತಿ ಅಂತಕ್ಕಂಥದ್ದನ್ನು ಇವತ್ತಿನ ದಿನ ನಾವು ಚರ್ಚೆ ಮಾಡೋಣ. ಶಿವಾಜಿ ಮಹಾರಾಜರು ತಮ್ಮ ಆಡಳಿತದ ಅನುಕೂಲಕ್ಕಾಗಿ ಮೊಟ್ಟ ಮೊದಲು ಕೇಂದ್ರ ಸರ್ಕಾರವನ್ನು ಸ್ಥಾಪಿಸಿದರು. ಇದರಲ್ಲಿ ಶಿವಾಜಿಯು ಮರಾಠ ರಾಜ್ಯವನ್ನು ನಿರ್ಮಿಸಿದನಲ್ಲದೆ ತನ್ನ ಆಡಳಿತವನ್ನು ಸಮರ್ಥ ರೀತಿಯಲ್ಲಿ ಸಂಘಟಿಸಿದ್ದ. ಇವನು ಸರ್ಕಾರದ ಏಕಮಾತ್ರ ಮುಖ್ಯಸ್ಥನಾಗಿದ್ದ. ಅಂದರೆ ಸರ್ಕಾರದಲ್ಲಿ ಇವರೇ ಮುಖ್ಯಸ್ಥರು, ಎಲ್ಲ ಅಧಿಕಾರ ಅವನಲ್ಲೇ ಕೇಂದ್ರೀಕರಿಸಿಕೊಂಡಿರ್ತಕ್ಕಂಥ ಶಿವಾಜಿ ಕೇಂದ್ರ ಸರ್ಕಾರದ ಅತ್ಯುನ್ನತ ಅಧಿಕಾರಿಯಾಗಿರ್ತಾರೆ.
ಜೊತೆಗೆ ಆಡಳಿತದ ಅನುಕೂಲಕ್ಕಾಗಿ ಮಂತ್ರಿಮಂಡಲವನ್ನು ರಚಿಸಿಕೊಂಡಿರ್ತಕ್ಕಂಥ ಶಿವಾಜಿ 8 ಜನ ಮಂತ್ರಿಗಳನ್ನೊಳಗೊಂಡಿರ್ತಕ್ಕಂಥ ಅಷ್ಟಪ್ರಧಾನರೆಂದೇ ಕರೆಯಲಾಗಿರ್ತಕ್ಕಂಥ ಮಂತ್ರಿಮಂಡಲವನ್ನು ಅವರು ರಚಿಸಿಕೊಂಡರು. ಆ ಅಷ್ಟಪ್ರಧಾನರಲ್ಲಿ 8 ಜನ ಮಂತ್ರಿಗಳು. ಆ 8 ಜನ ಪ್ರಮುಖರೆಂದರೆ ಪೇಶ್ವೆ, ಮೊದಲನೇದು ಪೇಶ್ವೆ ಅಂತಕ್ಕಂಥವನು, ಇವನು ಪ್ರಧಾನಮಂತ್ರಿ. ಇವನ ಒಂದು ಕಾರ್ಯವನ್ನು ನಾವು ಗಮನಿಸಿದರೆ ಜನರ ಯೋಗಕ್ಷೇಮ ಹಾಗೂ ರಾಜ್ಯದ ಹಿತವನ್ನು ನೋಡಿಕೊಳ್ಳುವುದು ಪೇಶ್ವೆಯ ಜವಾಬ್ದಾರಿ. ಆನಂತರ ಎರಡನೆಯವನು ಅಮಾತ್ಯ, ಇವನು ಹಣಕಾಸು ಮಂತ್ರಿ. ಇವನ ಒಂದು ಜವಾಬ್ದಾರಿ ಅಂದರೆ ಹಣಕಾಸಿನ ವ್ಯವಹಾರವನ್ನು ನೋಡಿಕೊಳ್ತಕ್ಕಂಥದ್ದು ಅಮಾತ್ಯನ ಜವಾಬ್ದಾರಿಯಾಗಿತ್ತು. ನಂತರ ಸುಮಂತ, ಇವನು ವಿದೇಶಾಂಗ ವ್ಯವಹಾರಗಳ ಉಸ್ತುವಾರಿಯನ್ನು ನೋಡ್ಕೊಳ್ತಾ ಇದ್ದ. ಜೊತೆಗೆ ನೆಕ್ಸ್ಟ್ ಬರ್ತಕ್ಕಂಥವ್ರೇ ಸಚಿವ, ಇವನು ರಾಜ್ಯದ ಒಂದು ಪತ್ರ ವ್ಯವಹಾರ ನೋಡಿಕೊಳ್ಳುವ ಅಂತ ಹೇಳ್ತಾರೆ. ಆನಂತರ ಪಂಡಿತರಾವ್ ಅಂತಕ್ಕಂಥ ಒಬ್ಬ ಮಂತ್ರಿ ಬರ್ತಾನೆ, ಅವನು ದಾನಾಧ್ಯಕ್ಷ, ಅಂದರೆ ಎಲ್ಲ ಧಾರ್ಮಿಕ ವ್ಯವಹಾರಗಳ ಉಸ್ತುವಾರಿಯನ್ನು ಹೊಂದಿರ್ತವನೇ ಪಂಡಿತರಾವ್. ಆನಂತರ ಸೇನಾಪತಿ ಸರ್ ಇ ನೌಬತ್, ಇವನ ಒಂದು ಸೇನಾಪತಿ ಅಧಿಕಾರಿ. ಇವನು ಸೈನ್ಯದ ಮುಖ್ಯ ದಂಡನಾಯಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದ. ಜೊತೆಗೆ ಎಂಟನೇವನು ನ್ಯಾಯಾಧೀಶ, ಅಂದರೆ ಮುಖ್ಯ ನ್ಯಾಯಾಧೀಶನಾಗಿರ್ತಕ್ಕಂಥ ಈ ನ್ಯಾಯಾಧೀಶ ನಾಗರಿಕ ಮತ್ತು ಸೈನಿಕ ನ್ಯಾಯಗಳಿಗೆ ಜವಾಬ್ದಾರಾಗಿರ್ತಿದ್ದ. ಅಂದರೆ ಸರ್ಕಾರದಲ್ಲಿ ರಚನೆಗೊಂಡಿರ್ತಕ್ಕಂಥ ಈ ಅಷ್ಟಪ್ರಧಾನ ಮಂತ್ರಿಗಳು ಅತ್ಯಂತ ಕೇಂದ್ರ ಸರ್ಕಾರದ ಮಂತ್ರಿಮಂಡಲ ಇದಂತ ಹೇಳ್ತಾರೆ. ಈ 8 ಜನರ ಸಹಾಯದಿಂದ ಶಿವಾಜಿ ತನ್ನ ಆಡಳಿತವನ್ನು ನಿರ್ವಹಿಸ್ತಾ ಇದ್ದ. ಸರ್ಕಾರದಲ್ಲಿ 18 ಇಲಾಖೆಗಳಿದ್ದವು ಅಂದು, ಅವು ವಿವಿಧ ಮಂತ್ರಿಗಳ ಉಸ್ತುವಾರಿಯಲ್ಲಿದ್ದವು ಅಂತ ಹೇಳ್ತಾರೆ. ಅವರು ರಾಜನ ಮೇಲ್ವಿಚಾರಣೆ ಮತ್ತು ಮಾರ್ಗದರ್ಶನದಲ್ಲೇ ಕಾರ್ಯನಿರ್ವಹಿಸ್ತಿದ್ರು. ಅಂದರೆ ಆ ಮರಾಠರ ಈ ಎಲ್ಲ ಮಂತ್ರಿಗಳು ರಾಜನ ಮೇಲ್ವಿಚಾರಣೆ ಜೊತೆಗೆ ಅವನ ಒಂದು ಮಾರ್ಗದರ್ಶನದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಿದ್ರು ಅಂತ ಹೇಳ್ತಾರೆ. ಇದಿಷ್ಟು ಕೇಂದ್ರ ಸರ್ಕಾರ. ಅಂದರೆ ಶಿವಾಜಿ ತನ್ನ ಆಡಳಿತದ ಅನುಕೂಲಕ್ಕಾಗಿ ಕೇಂದ್ರ ಸರ್ಕಾರದ ಅತ್ಯುನ್ನತವಾಗಿರ್ತಕ್ಕಂಥ ಅಧಿಕಾರಿಯಾಗಿರ್ತಕ್ಕಂಥ ಶಿವಾಜಿ ತನ್ನ ಆಡಳಿತದ ಅನುಕೂಲಕ್ಕಾಗಿ ಅಷ್ಟಪ್ರಧಾನರು ಅಂತಕ್ಕಂಥ ಮಂತ್ರಿಗಳನ್ನು ಒಂದು ಮಂತ್ರಿಮಂಡಲವನ್ನು ಕಟ್ಕೊಂಡಿದ್ದ. ಆ ಅಷ್ಟಪ್ರಧಾನರಲ್ಲಿ 8 ಜನ ಮಂತ್ರಿಗಳು ಪೇಶ್ವೆ, ಅಮಾತ್ಯ, ಮಂತ್ರಿ, ಸುಮಂತ, ಸಚಿವ, ಪಂಡಿತರಾವ್, ಸೇನಾಪತಿ, ನ್ಯಾಯಾಧೀಶ ಅಂತಕ್ಕಂಥ ಈ 8 ಮಂತ್ರಿಗಳು ತಮ್ಮದೇ ಆಗಿರ್ತಕ್ಕಂಥ ಒಂದು ಈ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ರು ಅಂತ ಹೇಳ್ಬೋದು. ಆನಂತರ ಶಿವಾಜಿ ಆಡಳಿತದ ಅನುಕೂಲಕ್ಕಾಗಿ ಪ್ರಾಂತೀಯ ಸರ್ಕಾರವನ್ನು ಕೂಡ ರಚಿಸಿಕೊಂಡ. ಈ ಪ್ರಾಂತೀಯ ಸರ್ಕಾರ ಏನಾಗಿತ್ತು ಅಂದರೆ ಶಿವಾಜಿ ತನ್ನ ರಾಜ್ಯವನ್ನು, ಅಂದರೆ ಅವನು ಕಟ್ಕೊಂಡಿರ್ತಕ್ಕಂಥ ಮರಾಠ ರಾಜ್ಯವನ್ನು ಸ್ವರಾಜ್ಯ ಎಂದು ಕರೆದಿದ್ದ. ಆ ಸ್ವರಾಜ್ಯವನ್ನು 4 ಪ್ರಾಂತ್ಯಗಳಾಗಿ ವಿಂಗಡಿಸಿದ. ಪ್ರತಿಯೊಂದು ಪ್ರಾಂತ್ಯಕ್ಕೂ ಸರ್ದೇಶ್ಮುಖ್ ಎಂಬ ರಾಜ್ಯಪಾಲನನ್ನು ನೇಮಿಸಲಾಗಿತ್ತು ಅಂತ ಹೇಳ್ತಾರೆ. ಆನಂತರ ಮುಖ್ಯವಾಗಿ ಈ ಸರ್ದೇಶ್ ಮುಖ್ಯ ಅಂತಕ್ಕಂಥ ರಾಜ್ಯಪಾಲರು ಸ್ವರಾಜ್ಯವನ್ನು ಮತ್ತೆ ಅನೇಕ ಪ್ರಾಂತ್ಯ ಅಂದರೆ ಜಿಲ್ಲೆಗಳ ಸಮೂಹಗಳಾಗಿ ಪುನರ್ವಿಂಗಡಿಸಲಾಗಿತ್ತು. ಜಿಲ್ಲೆಗಳನ್ನ ದೇಶ ಅಂತೇಳಿ ಕರಿತಾ ಇದ್ದರು. ದೇಶ್ಮುಖ್ ಅಥವಾ ದೇಶಪಾಂಡೆ ಅದರ ಮುಖ್ಯಸ್ಥನಾಗಿದ್ದ. ಅವುಗಳನ್ನು ಮತ್ತೆ ಆ ದೇಶವನ್ನು ಪರಗಣಗಳೆಂದು ಉಪವಿಭಾಗಗಳನ್ನಾಗಿ ಮಾಡಲಾಯಿತು. ಪರಗಣಗಳ ಅಧಿಕಾರಿ ದೇಸಾಯಿ ಆಗಿದ್ದ, ಇದರ ಅಧಿಕಾರವನ್ನು ನೋಡ್ಕೋತಾ ಇದ್ದ. ಗ್ರಾಮ ಸಭೆ ಆಡಳಿತದ ಅತ್ಯಂತ ಚಿಕ್ಕ ಘಟಕವಾಗಿತ್ತು. ಶಿವಾಜಿ ತನ್ನ ಅಧಿಕಾರಿಗಳಿಗೆ ಜಾಗೀರು ನೀಡುವ ಪದ್ಧತಿಯನ್ನು ರದ್ದುಪಡಿಸಿ ನಗದು ವೇತನವನ್ನು ಪಾವತಿಸಲಾರಂಭಿಸಿದ. ಅಂದರೆ ಒಟ್ಟು ಮರಾಠ ರಾಜ್ಯವನ್ನು ಸ್ವರಾಜ್ಯ ಎಂದು ಸಂಬೋಧಿಸಿರ್ತಕ್ಕಂಥ ಶಿವಾಜಿ ಅದನ್ನು ಪ್ರಾಂತ್ಯಗಳಾಗಿ ವಿಂಗಡಿಸಿದ. ಆ ಪ್ರಾಂತ್ಯಗಳನ್ನು ಮುಖ್ಯವಾಗಿ ಈ ಸರ್ದೇಶ್ಮುಖ್ ಅಂತಕ್ಕಂಥ ಆ ಪ್ರಾಂತ್ಯವನ್ನು ಅವನು ಪ್ರಾಂತ ಅಂತ ಕರಿತಾಯಿದ್ರು. ಅದು ಜಿಲ್ಲೆಗಳ ಸಮೂಹವಾಗಿತ್ತು. ಹಲವಾರು ಆ ಜಿಲ್ಲೆಗಳನ್ನು ಮತ್ತೆ ಉಪವಿಭಾಗಗಳಾಗಿ ದೇಶ ಅಂತೇಳಿ ಕರೆದರು. ಅದು ತಾಲೂಕುಗಳ ಸಮೂಹ ಅಂತ ಹೇಳ್ಬೋದು ನಾವು. ಅದನ್ನು ದೇಶಮುಖ ಆಡಳಿತವನ್ನು ನೋಡ್ಕೊಳ್ತಾ ಇದ್ದ. ಆಮೇಲೆ ಮತ್ತೆ ಅವುಗಳನ್ನು ಪರಗಣಗಳಂತೇಳಿ ಒಡೆದರು. ಆ ಪರಗಣಗಳಲ್ಲಿ ದೇಸಾಯಿ ಅಧಿಕಾರಿ ಇದ್ದ. ಗ್ರಾಮ ಸಭೆ ಅತ್ಯಂತ ಚಿಕ್ಕ ಘಟಕವಾಗಿತ್ತು ಅಂತ ಹೇಳ್ತಾರೆ. ಇದು ಅಂದರೆ ದೇಶ್, ಪ್ರಾಂತ್ಯ, ದೇಶ ಅಂತ ಕರಿತಾಯಿದ್ರು. ಆ ದೇಶದ ದೇಶಪಾಂಡೆ ಅಧಿಕಾರವನ್ನು ನೋಡುತ್ತಿದ್ದ. ಆ ನಂತರ ಮುಂದೆ ಬೇರೆ ಬೇರೆ ಅಧಿಕಾರಿಗಳು ಕೂಡ ಅಲ್ಲಿ ಕಾರ್ಯನಿರ್ವಹಿಸೋದನ್ನು ನೋಡ್ತೀವಿ. ಆಮೇಲೆ ಶಿವಾಜಿ ತನ್ನ ಆಡಳಿತದಲ್ಲಿ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಪ್ರಯೋಗವನ್ನು ಮಾಡಿದ, ಅದೇ ಕಂದಾಯ ಪದ್ಧತಿ. ಶಿವಾಜಿ ತನ್ನ ಆಡಳಿತದ ಒಂದು ಅವಧಿಯಲ್ಲಿ ಕಂದಾಯ ಪದ್ಧತಿಯನ್ನು ಕೂಡ ಸಮರ್ಥಕವಾಗಿ ಜಾರಿಗೊಳಿಸಿದ. ಆಮೇಲೆ ಅವನು ತನ್ನ ಒಂದು ಆ ಪ್ರಾಂತ್ಯಗಳಲ್ಲಿರ್ಬೋದು ಅಥವಾ ತನ್ನ ಸ್ವರಾಜ್ಯದ ಅಧಿಕಾರಿಗಳಿಗೆ ಜಾಗೀರು ನೀಡತಕ್ಕಂಥ ಪದ್ಧತಿಯನ್ನು ರದ್ದುಗೊಳಿಸಿ ನಗದು ವೇತನವನ್ನು ಪಾವತಿಸಲಿಕ್ಕೆ ಆರಂಭಿಸಿದ ಅಂತ ನಾವು ಆಗಲೇ ಹೇಳಿದ್ವಿ. ಈ ಮೊದಲು ಮೊಘಲರಲ್ಲಿ ಜಾಗೀರು ನೀಡ್ತಾಯಿದ್ರು. ಯಾರೂ ರಾಜ್ಯಕ್ಕೆ ಸೇವೆ ಸಲ್ಲಿಸ್ತಕ್ಕಂಥ ವ್ಯಕ್ತಿಗಳು ಅಧಿಕಾರಿಗಳಿದ್ದರೆ ಅವ್ರಿಗೆ ವೇತನವನ್ನು ಕೊಡೋದಿಲ್ಲ. ಜಾಗೀರು ಅಂತಕ್ಕಂಥ ಒಂದು ಪ್ರಾಂತ್ಯವನ್ನು ಅಥವಾ ಒಂದು ಭೂಮಿಯ ಭಾಗವನ್ನು ಬಿಟ್ಕೊಡ್ತಾಯಿದ್ರು. ಆದರೆ ಶಿವಾಜಿ ಅದನ್ನು ತೆಗೆದುಹಾಕಿ ನಗದು ರೂಪದ ವೇತನವನ್ನು ಕೊಟ್ಟ. ಕಂದಾಯ ಪದ್ಧತಿಯನ್ನು ನಾವು ಗಮನಿಸಿದರೆ ಶಿವಾಜಿ ತನ್ನ ಆಡಳಿತದ ಅನುಕೂಲಕ್ಕಾಗಿ ವಿಶೇಷವಾದ ಹೊಸ ಕಂದಾಯ ಪದ್ಧತಿಯನ್ನು ಕೂಡ ಅವನು ಜಾರಿಗೊಳಿಸಿದ ಅಂತ ಹೇಳ್ತಾರೆ. ಇವರ ಕಂದಾಯ ಪದ್ಧತಿ ಯಾವ ರೀತಿ ಅಂತಂದರೆ ಭೂಮಿಯ ಫಲವತ್ತತೆ ಮತ್ತು ಉತ್ಪತ್ತಿಯನ್ನು ಆಧರಿಸಿ, ಅಂದರೆ ಭೂಮಿಯ ಫಲವತ್ತತೆ ಜೊತೆಗೆ ಅದರ ಉತ್ಪನ್ನವನ್ನು ಆಧರಿಸಿ ಶಿವಾಜಿ ಭೂಮಿಯನ್ನು ವರ್ಗೀಕರಿಸಿದ. ಅಂದರೆ ಭೂಮಿಯನ್ನು ವರ್ಗೀಕರಣ ಮಾಡ್ತಾರೆ. ಭೂ ಕಂದಾಯವನ್ನು ಉತ್ಪನ್ನದ 30%ಕ್ಕೆ ನಿಗದಿಗೊಳಿಸಿದ್ದಂತಿದ್ದಾರೆ. ಅಂದರೆ ಒಟ್ಟು ಉತ್ಪನ್ನದ ಭೂ ಕಂದಾಯವನ್ನು 30%ರಷ್ಟು ನಿಗದಿಗೊಳಿಸಿರ್ತಕ್ಕಂಥ ಶಿವಾಜಿ. ಆದರೆ ನಂತರದಲ್ಲಿ ಅದನ್ನು 40%ಕ್ಕೆ ಹೆಚ್ಚಿಸ್ತಾನೆ. ಆನಂತರ ಕಂದಾಯವನ್ನಂದು ನಗದು ರೂಪದಲ್ಲಿ ಇಲ್ಲಾದರೆ ಧಾನ್ಯ ರೂಪದಲ್ಲಿ ಕೂಡ ಪಾವತಿಸಬೇಕಿತ್ತು. ಅಂದರೆ ಆವಾಗ ರೈತರು ತಮ್ಮ ಕಂದಾಯವನ್ನು ಎರಡು ವಿಧಗಳಲ್ಲಿ ಪಾವತಿಸಬಹುದಿತ್ತು. ಒಂದು ನಗದು ಅಂದರೆ ಹಣದ ರೂಪದಲ್ಲಿ ಕೊಡ್ಬೋದು, ಇಲ್ಲವಾದಲ್ಲಿ ತಾವು ಬೆಳೆದಿರ್ತಕ್ಕಂಥ ಧಾನ್ಯಗಳ ರೂಪದಲ್ಲಿ ಕೂಡ ಕಂದಾಯವನ್ನು ಅವರು ನೀಡಬಹುದಿತ್ತು. ಆಮೇಲೆ ಕ್ಷಾಮ ಅಥವಾ ಯಾವುದೇ ಪ್ರಾಕೃತಿಕ ವಿಕೋಪಗಳಾದಾಗ ಭೂಕಂದಾಯವನ್ನು ಮನ್ನಾ ಮಾಡಲಾಗ್ತಿತ್ತು. ಅಂದರೆ ನೈಸರ್ಗಿಕ ವಿಕೋಪಗಳು ಸಂಭವಿಸಿದಾಗ, ಅದು ಅತಿವೃಷ್ಟಿ ಇರ್ಬೋದು, ಅನಾವೃಷ್ಟಿ ಇರ್ಬೋದು, ಬರಗಾಲ ಪರಿಸ್ಥಿತಿ ಬಂದಾಗ ಅಂಥ ಪರಿಸ್ಥಿತಿಯಲ್ಲಿ ರೈತರ ಒಂದು ಕಂದಾಯವನ್ನು ಮಾಫಿ ಮಾಡಲಾಗ್ತಾಯಿತ್ತು, ಮನ್ನಾ ಮಾಡಲಾಗ್ತಾಯಿತ್ತು. ಜೊತೆಗೆ ಶಿವಾಜಿ ತಾನು ಗೆದ್ದ ಪ್ರದೇಶಗಳಿಂದ ಅವುಗಳನ್ನು ನೇರವಾಗಿ ಆಡಳಿತಕ್ಕೆ ಒಳಪಡಿಸದೇ ಇರತಕ್ಕಂಥ ಪ್ರದೇಶಗಳ ಮೇಲೆ ಚೌತ್ ಮತ್ತು ಸರ್ದೇಶ್ಮುಖಿ ಎಂಬ ಎರಡು ಪ್ರಮುಖ ತೆರಿಗೆಯನ್ನು ಅಥವಾ ಸೈನಿಕ ಕಾಣಿಕೆಯನ್ನು ಸಂಗ್ರಹಿಸ್ತಾ ಇದ್ದ. ಇಲ್ಲಿ ಮುಖ್ಯವಾಗಿ ನಾವು ಈ ಎರಡು ಕಂದಾಯದ ಪದ್ಧತಿಗಳು ಚೌತ್ ಮತ್ತು ಸರ್ದೇಶ್ಮುಖಿ. ಈ ಚೌತ್ ಅಂದರೆ ಶಿವಾಜಿ ನೇರ ಆಡಳಿತಕ್ಕೆ ಒಳಪಡದ ಅವನ ರಾಜ್ಯದ ನೆರೆಯ ಪ್ರದೇಶಗಳು ತಾವುಗಳು ಸಂಗ್ರಹಿಸಿದ ಭೂಕಂದಾಯದಲ್ಲಿ 1/4% ಭಾಗ ಶಿವಾಜಿಗೆ ಅಂದರೆ ಅವನಿಗೆ ನೀಡಬೇಕಿತ್ತು. ಇದನ್ನು ಚೌತ್ ಎಂದೇಳಿ ಕರೆಯಲಾಗುತ್ತಿತ್ತು. ಇದಕ್ಕೆ ಪ್ರತಿಯಾಗಿ ಅವನು ಸೈನಿಕ ರಕ್ಷಣೆಯನ್ನು ನೀಡ್ತಾ ಇದ್ದ. ಅಂದರೆ ಈ ಚೌತ್ ಅಂದರೆ ಏನು? ಶಿವಾಜಿ ತಾನು ಗೆದ್ದ ಪ್ರದೇಶವನ್ನು ತನ್ನ ಆಡಳಿತಕ್ಕೆ, ನೇರವಾದ ಆಡಳಿತಕ್ಕೆ ಸೇರಿಸಿಕೊಳ್ಳದೆ ಒಂದು ಕಂಡೀಷನ್ ಆಗ್ತಿದ್ದ ಆ ರಾಜ್ಯಕ್ಕೆ. ತಾವು ಸಂಗ್ರಹಿಸುವ ಒಟ್ಟು ಭೂಕಂದಾಯದಲ್ಲಿ 1/4ರಷ್ಟು ಭಾಗವನ್ನು ಶಿವಾಜಿಗೆ ಒಪ್ಪಿಸಬೇಕು, ಅವನಿಗೆ ನೀಡಬೇಕು. ಅಂದರೆ ಶಿವಾಜಿ ತನಗೆ ಒಪ್ಪಿಸ್ಬೇಕಂತ ಹೇಳ್ತಾನೆ. ಇದನ್ನು ಚೌತ್ ಅಂತೇಳಿ ಕರೆಯಲಾಯಿತು. ಇದಕ್ಕೆ ಪ್ರತಿಯಾಗಿ ಶಿವಾಜಿ ಆ ರಾಜ್ಯಕ್ಕೆ ಸೈನಿಕ ರಕ್ಷಣೆಯನ್ನು ನೀಡುತ್ತಿದ್ದ. ಇನ್ನು ಎರಡನೇದು ಸರ್ದೇಶ್ಮುಖಿ. ಈ ಸರ್ದೇಶ್ಮುಖಿ ಅಂತಕ್ಕಂಥದ್ದು ಏನು? ಇದೊಂದು ಕಂದಾಯದ ಎರಡನೇ ಪ್ರಕಾರ. ರೈತರು ತಾವು ಸ್ಥಳೀಯ ಅಧಿಕಾರಿಗಳಿಗೆ ನೀಡುತ್ತಿದ್ದ ನಿಯಮಿತ ತೆರಿಗೆಗಳೊಂದಿಗೆ ಹೆಚ್ಚುವರಿ 10% ತೆರಿಗೆಯನ್ನು ನೇರವಾಗಿ ಶಿವಾಜಿಗೆ ಅಥವಾ ಕೇಂದ್ರಾಡಳಿತಕ್ಕೆ ಕೊಡಬೇಕಿತ್ತು. ಇದನ್ನು ಸರ್ದೇಶ್ಮುಖಿ ಎಂದು ಕರೆಯಲಾಗ್ತಿತ್ತು. ಅಂದರೆ ರೈತರಿಗೆ ಏನು ನಿಗದಿಪಡಿಸಿರ್ತಕ್ಕಂಥ ಭೂಕಂದಾಯ ಇತ್ತು, ಅದು ಅಧಿಕಾರಿಗಳಿಗೆ ನೀಡ್ತಾಯಿದ್ರು ನಿಯಮಿತವಾಗಿ. ಇದಕ್ಕೆ ಹೆಚ್ಚುವರಿಯಾಗಿ 10% ಭೂಕಂದಾಯವನ್ನು ಶಿವಾಜಿಗೆ ಅಥವಾ ಕೇಂದ್ರಾಡಳಿತಕ್ಕೆ ಕೊಡಬೇಕಾಗಿತ್ತು. ಇದನ್ನು ಸರ್ದೇಶ್ಮುಖಿ ಅಂತೂ ಕರೀತಾಯಿದ್ರು. ಅಂದರೆ ನಿಗದಿಪಡಿಸಿದ ಕಂದಾಯಕ್ಕೆ ಜೊತೆಗೆ 10% ಎಕ್ಸ್ಟ್ರಾ ಕೇಂದ್ರ ಸರ್ಕಾರಕ್ಕೆ ಕೊಡುವುದು, ಇದನ್ನು ಸರ್ದೇಶ್ಮುಖಿ ಅಂತ ಕರೀತಾರೆ. ಇದು ಅವನ ಕಂದಾಯ ಪದ್ಧತಿಯಾಗಿತ್ತು. ನಂತರ ಸೈನ್ಯ ವ್ಯವಸ್ಥೆಯನ್ನು ನೋಡಿದರೆ, ಶಿವಾಜಿಯ ಸೈನಿಕ ಆಡಳಿತವನ್ನು ಗಮನಿಸಿದರೆ ಶಿವಾಜಿಯ ರಾಜ್ಯವು ಸೈನಿಕ ರಾಜ್ಯವಾಗಿತ್ತು. ಯಾಕಂದರೆ ಸೈನ್ಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟಿರ್ತಕ್ಕಂಥ ಶಿವಾಜಿ ತಾನೇ ಸ್ವತಃ ಸೈನ್ಯದ ಮುಖ್ಯಸ್ಥನಾಗಿರ್ತಿದ್ದ.
ಆಮೇಲೆ ಸೇನಾಪತಿ ಅವನ ಅಧೀನದಲ್ಲಿ ಬರ್ತಾ ಇದ್ದ. ಶಿವಾಜಿಯ ಸೈನ್ಯ ಅಂದು ಅವನು ರಚಿಸಿಕೊಂಡಿರ್ತಕ್ಕಂಥ ಸೈನ್ಯ ಯಾವ ರೀತಿ ಇತ್ತಂದರೆ ಕಾಲಾಳು ಪಡೆ, ಅಶ್ವಪಡೆ, ಫಿರಂಗಿ ಪಡೆ, ಒಂಟೆ, ಆನೆಗಳನ್ನು ಒಳಗೊಂಡಿತ್ತು. ಅಂದರೆ ಈ ಥರದ ಸೈನ್ಯ ಸಂಘಟನೆಯ ಒಂದು ಇತ್ತು. ಸ್ವತಃ ಸೈನಿಕ ರಾಜ್ಯವನ್ನು ಕಟ್ಟಿಕೊಂಡಿರ್ತಕ್ಕಂಥ ಶಿವಾಜಿ ತಾನೇ ಸೈನ್ಯದ ಮುಖ್ಯಸ್ಥನಾಗಿದ್ದ. ಸೇನಾಪತಿ ಅವನ ಅಧೀನದಲ್ಲಿ ಬರ್ತಿದ್ದ. ಶಿವಾಜಿ ಸೈನ್ಯ ಕಾಲಾಳು ಪಡೆ, ಅಶ್ವಪಡೆ, ಫಿರಂಗಿ ಪಡೆ, ಒಂಟೆ, ಆನೆಗಳನ್ನು ಒಳಗೊಂಡಿತ್ತು. ಕಾಲ್ದಳದ ಸೈನಿಕರಿಗೆ ಗೆರಿಲ್ಲಾ ಅಥವಾ ಪರ್ವತ ಯುದ್ಧ ಕಲೆಯಲ್ಲಿ ವಿಶೇಷ ತರಬೇತಿ ನೀಡಲಾಗ್ತಿತ್ತು. ಶಿವಾಜಿ ಕಾಲದಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಯುದ್ಧ ಕಲೆ ಇದು ಗೆರಿಲ್ಲಾ. ಈ ಗೆರಿಲ್ಲಾ ಅಥವಾ ಪರ್ವತ ಯುದ್ಧ ಕಲೆಯಲ್ಲಿ ವಿಶೇಷ ತರಬೇತಿಯನ್ನು ಸೈನಿಕರಿಗೆ ನೀಡಲಾಗ್ತಿತ್ತು. ಜೊತೆಗೆ ಸೈನಿಕರು ಮಹಿಳೆಯರನ್ನು ಯುದ್ಧ ಭೂಮಿಗೆ ಕರೆದುಕೊಂಡು ಹೋಗುವಂತಿರಲಿಲ್ಲ. ಅಂದರೆ ಸೈನಿಕರು ಮಹಿಳೆಯರನ್ನು ತಮ್ಮ ಹೆಂಡಂದಿರನ್ನು ಯುದ್ಧ ಭೂಮಿಗೆ ಕರೆದುಕೊಂಡು ಹೋಗಲಿಕ್ಕೆ ಅವಕಾಶ ಇರಲಿಲ್ಲ ಅಂತ ಶಿವಾಜಿ ಹೇಳ್ತಾರೆ. ಜೊತೆಗೆ ವರ್ತಕರು, ಮಹಿಳೆಯರು, ಬ್ರಾಹ್ಮಣರು, ಹಸುಗಳು ಮತ್ತು ಕೃಷಿಕರನ್ನು ಸೈನಿಕರು ಕೆಟ್ಟದಾಗಿ ನಡೆಸಿಕೊಳ್ಳುವಂತಿರಲಿಲ್ಲ. ಕಂಡೀಷನ್ ಇತ್ತು ಸೈನಿಕರಿಗೆ, ತಮ್ಮ ಹೆಣ್ಮಕ್ಳನ್ನು ಯುದ್ಧ ಭೂಮಿಗೆ ಕರ್ಕೊಂಡು ಬರುವಂತಿಲ್ಲ. ಜೊತೆಗೆ ಮಹಿಳೆಯರಾಗಲಿ, ವ್ಯಾಪಾರಿಗಳಾಗಲಿ, ಬ್ರಾಹ್ಮಣರಾಗಲಿ, ಹಸುಗಳಾಗಲಿ, ಕೃಷಿಕರನ್ನಾಗಲಿ ಕೆಟ್ಟದಾಗಿ ನೋಡಿಕೊಳ್ಳುವಂತಿಲ್ಲ. ಜೊತೆಗೆ ಕಾಲ್ದಳ ಮತ್ತು ಅಶ್ವದಳದಲ್ಲಿ ನಾಯಕರು ಶಿವಾಜಿಯು ನಾಯಕರು, ಹವಾಲ್ದಾರರು, ಜಮಾಲ್ದಾರರು, ಹಜಾರಿಗಳು ಮತ್ತಿತರ ವಿವಿಧ ಶ್ರೇಣಿಯ ಸೈನ್ಯಾಧಿಕಾರಿಗಳಿದ್ದರು. ಅಂದರೆ ಅಶ್ವದಳ ಮತ್ತು ಕಾಲ್ದಳದಲ್ಲಿ ಎರಡು ರೀತಿ ಅಂದರೆ ಅಧಿಕಾರಿಗಳನ್ನು ವಿಂಗಡಣೆ ಮಾಡಿದರು. ಅದರಲ್ಲಿ ನಾಯಕರು ಬರ್ತಿದ್ದರು, ಹವಾಲ್ದಾರರು ಬರ್ತಿದ್ದರು, ಜಮಾಲ್ದಾರರು ಬರ್ತಿದ್ದರು, ಹಜಾರಿಗಳು ಬರ್ತಿದ್ದರು. ಆಮೇಲೆ ಮತ್ತಿತರ ವಿವಿಧ ಶ್ರೇಣಿಯ ಅಧಿಕಾರಿಗಳು ಕೂಡ ಅಲ್ಲಿದ್ದರು. ಶಿವಾಜಿ ಸುಮಾರು 200 ಹಡಗುಗಳನ್ನೊಳಗೊಂಡ ಬಲಿಷ್ಠ ನೌಕಾಪಡೆಯನ್ನು ಹೊಂದಿದ್ದ ಅಂತ ಹೇಳ್ತಾರೆ. ಆಮೇಲೆ ಕನೋಜಿ ಆಂಗ್ರೆ ಮರಾಠರ ಪ್ರಸಿದ್ಧ ನೌಕಾದಳಪತಿಯಾಗಿದ್ದ. ಇದಿಷ್ಟು ಅವನ ಸೈನಿಕ ಆಡಳಿತ ಅಂತೇಳಿ ನಾವು ಹೇಳ್ಬೋದು. ಇನ್ನು ಕೊನೆಯದಾಗಿ ನ್ಯಾಯಾಂಗ ಪದ್ಧತಿ. ಇಲ್ಲಿ ನ್ಯಾಯಾಂಗ ವ್ಯವಸ್ಥೆಯ ಅಂದರೆ ನ್ಯಾಯಾಂಗದ ಆಡಳಿತ ಯಾವ ರೀತಿ ಇತ್ತಂದರೆ, ಶಿವಾಜಿ ತನ್ನ ಒಂದು ಆಡಳಿತದಲ್ಲಿ ಸರ್ವೋಚ್ಚ ನ್ಯಾಯಾಧೀಶನಾಗಿದ್ದ. ನ್ಯಾಯಾಲಯದಲ್ಲಿ ಅಥವಾ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸರ್ವೋಚ್ಚ ನ್ಯಾಯಾಧೀಶನಾಗಿ ಶಿವಾಜಿ ಇದ್ದ. ಗ್ರಾಮ ಪಂಚಾಯತಿಗಳು ನಾಗರಿಕ ಮೊಕದ್ದಮೆಗಳನ್ನ ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ರಾಜ್ಯಪಾಲರು ಅಪರಾಧ ಪ್ರಕರಣಗಳನ್ನ ಇತ್ಯರ್ಥಪಡಿಸ್ತಾಯಿದ್ರು. ಗ್ರಾಮ ನ್ಯಾಯಾಲಯಗಳು ತೀರ್ಪುಗಳಿಗೆ ರಾಜನ ಮನ್ನಣೆ ಇತ್ತು. ಆ ರಾಜ ಮತ್ತು ನ್ಯಾಯಾಧೀಶರು ಮೇಲ್ಮನವಿಗಳ ಬಗ್ಗೆ ಆಲಿಸ್ತಿದ್ರು. ನ್ಯಾಯಾಧೀಶನು ನಾಗರಿಕ ಮತ್ತು ಸೈನಿಕ ನ್ಯಾಯ ನಿರ್ವಹಣೆ ಜವಾಬ್ದಾರನಾಗಿರ್ತಿದ್ದ ಅಂತ ಹೇಳ್ತಾರೆ. ಅಂದರೆ ಗ್ರಾಮಗಳು ಕೊಟ್ಟಿರ್ತಕ್ಕಂಥ ಪ್ರಕರಣಗಳನ್ನ ಇತ್ಯರ್ಥ ಮಾಡಿರ್ತಕ್ಕಂಥ ಗ್ರಾಮ ನ್ಯಾಯಾಲಯಗಳಿಗೆ ರಾಜನ ಮನ್ನಣೆಯನ್ನಿತ್ತು. ರಾಜ ಅದಕ್ಕೆ ಮನ್ನಣೆ ಮಾಡ್ತಿದ್ದ. ಅಕಸ್ಮಾತಾಗಿ ಮೇಲ್ಮನವಿ ಯಾರಾದರೂ ಹೋದರೆ ಅದಕ್ಕೆ ರಾಜ ಮತ್ತು ನ್ಯಾಯಾಧೀಶರು ಆ ಮೇಲ್ಮನವಿಯನ್ನು ಆಲಿಸ್ತಾಯಿದ್ರು.
ಜೊತೆಗೆ ನ್ಯಾಯಾಧೀಶನು ನಾಗರಿಕ ಮತ್ತು ಸೈನಿಕ ನ್ಯಾಯ ನಿರ್ವಹಣೆಗೆ ಜವಾಬ್ದಾರನಾಗಿರ್ತಿದ್ದು ಅಂತ ಹೇಳ್ಬೋದು. ಇಷ್ಟು ಶಿವಾಜಿ ತನ್ನ ಒಂದು ಆಡಳಿತದ ಅವಧಿಯಲ್ಲಿ ನ್ಯಾಯಾಂಗ ಆಡಳಿತವನ್ನು ಕೂಡ ಅವನು ವ್ಯವಸ್ಥಿತವಾಗಿ ನಿಭಾಯಿಸ್ಕೊಂಡು ಹೋಗಿದ್ದ. ಹೀಗೆ ಶಿವಾಜಿ ತನ್ನ ಆಡಳಿತದ ಅವಧಿಯಲ್ಲಿ ಉತ್ತಮವಾಗಿರ್ತಕ್ಕಂಥ ಆಡಳಿತ ಪದ್ಧತಿಯನ್ನು ಕೊಟ್ಟಿರ್ತಕ್ಕಂಥ ಓರ್ವ ಶ್ರೇಷ್ಠ ಅರಸ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಮರಾಠ ರಾಜ್ಯವನ್ನು ಕಟ್ಟಿ ಅದನ್ನು ಬೆಳೆಸಿ ಆ ಒಂದು ಮೊಘಲರಿಗೆ ಹಾಗೂ ಆದಿಲ್ ಶಾಹಿಗಳಿಗೆ ಅವನು ಅವರ ಒಂದು ಉಪಟಳವನ್ನು, ಅವರ ಆಕ್ರಮಣ ನೀತಿಯನ್ನು ತಡೆದು ಮುಖ್ಯವಾಗಿ ಜನಸಾಮಾನ್ಯರಿಗೆ ರಕ್ಷಣೆಯನ್ನು ಒದಗಿಸಿರ್ತಕ್ಕಂಥ ಕೀರ್ತಿ ಈ ಛತ್ರಪತಿ ಶಿವಾಜಿಗೆ ಸಲ್ಲತ್ತೆ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ಅಧ್ಯಾಯದ ಮೇಲೆ ನಿಮಗೆ ನೇರವಾದ ಪ್ರಶ್ನೆ ಇರ್ತದೆ. ಶಿವಾಜಿಯ ದಿಗ್ವಿಜಯಗಳನ್ನ ವಿವರಿಸಿ ಅಥವಾ ಶಿವಾಜಿಯ ಆಡಳಿತದ ಪದ್ಧತಿಯ ಬಗ್ಗೆ ನೀವು ಬರೆಯಬಹುದು. ಇಲ್ಲಿ ಈ ಶಿವಾಜಿಯ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ನಾವು ಮುಖ್ಯವಾಗಿ 1 ಅಂಕದ ಮತ್ತು 2 ಅಂಕದ ಪ್ರಶ್ನೆಗಳನ್ನು ನಾವು ಗಮನಿಸಬಹುದು. ಇಲ್ಲಿ ಮೊದಲನೇದು, ಮರಾಠ ರಾಜ್ಯದ ಸ್ಥಾಪಕರು ಶಿವಾಜಿ ಅಂತೇಳಿ ನೀವು ಬರೀರಿ. ಶಿವಾಜಿ ಮತ್ತು ಜಯಸಿಂಗ್ ನಡುವೆ ಸಹಿ ಹಾಕಲಾದ ಒಪ್ಪಂದ ಪುರಂದರ ಒಪ್ಪಂದವಾಗಿತ್ತು. ಶಿವಾಜಿ ಹೊಂದಿರತಕ್ಕಂಥ ಬಿರುದು ಛತ್ರಪತಿಯಾಗಿತ್ತು. ಶಿವಾಜಿಯ ಕಿರೀಟಧಾರಣೆಯಾದ ವರ್ಷ 1674. ಆಮೇಲೆ ಚೌತಿ ಅಂದರೆ ಶಿವಾಜಿಯ ಆಡಳಿತಕ್ಕೆ ಒಳಪಡದ, ನೇರ ಆಡಳಿತಕ್ಕೆ ಒಳಪಡದ ಪ್ರದೇಶದಿಂದ ಶಿವಾಜಿ ಆ ಪ್ರದೇಶದಲ್ಲಿ ಸಂಗ್ರಹಿಸಿದ ಭೂಕಂದಾಯ 1/4ರಷ್ಟು ಭಾಗವನ್ನು ಶಿವಾಜಿಗೆ ನೀಡುವಂಥ ಒಂದು ಭೂಕಂದಾಯವನ್ನು ಚೌತಂತೆ ಕರಿತಾಯಿದ್ರು. ಆನಂತರ ಇನ್ನು 2 ಅಂಕದ ಪ್ರಶ್ನೆಗಳು ನೋಡಿದರೆ, ಶಿವಾಜಿ ಎಲ್ಲಿ ಮತ್ತು ಯಾವಾಗ ಜನಿಸಿದನು? ಸಾಶ 1630 ಶಿವನೇರಿ ಎಂಬಲ್ಲಿ ಶಿವಾಜಿಯ ಜನನವಾಯಿತು. ಶಿವಾಜಿಯ ತಂದೆ ತಾಯಿ ಯಾರು? ಶಿವಾಜಿಯ ತಂದೆ ಶಹಾಜಿ ಭೋಸ್ಲೆ, ತಾಯಿ ಜೀಜಾಬಾಯಿ. ಆಮೇಲೆ ಶಿವಾಜಿಯ ಮೇಲೆ ಪ್ರಭಾವ ಬೀರಿದ ಇಬ್ಬರು ವ್ಯಕ್ತಿಗಳನ್ನ ಹೆಸರಿಸಿ ಅಂತ ಹೇಳ್ತಾರೆ. ಅಲ್ಲಿ ನೀವು ಶಿವಾಜಿಯ ಮೇಲೆ ಪ್ರಭಾವ ಬೀರಿರ್ತಕ್ಕಂಥ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಇಬ್ಬರು ವ್ಯಕ್ತಿಗಳಂದರೆ ಅವನ ತಾಯಿ ಜೀಜಾಬಾಯಿ, ಜೊತೆಗೆ ವಿದ್ಯಾಗುರು ದಾದಾಜಿ ಕೊಂಡದೇವ, ಜೊತೆಗೆ ದಾಸರಾಗಿರ್ತಕ್ಕಂಥ ರಾಮದಾಸ್ ಹಾಗೂ ತುಕಾರಾಮರು ಶಿವಾಜಿಯ ಮೇಲೆ ಸಂತರುಗಳು ಅಂತ ಹೇಳ್ತಾರೆ. ಆ ಸಂತರುಗಳು ರಾಮದಾಸ್ ಮತ್ತು ತುಕಾರಾಮರು ಶಿವಾಜಿಯ ಮೇಲೆ ಪ್ರಭಾವ ಬೀರಿದರು ಅಂತ ಹೇಳ್ತಾರೆ. ಶಿವಾಜಿಯ ಯಾವುದಾದ್ರೂ ಎರಡು ಪ್ರಮುಖ ಕೋಟೆಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಅದರಲ್ಲಿ ಪುರಂದರ ಕೋಟೆ, ರಾಯಗಢ ಕೋಟೆ ಅಂತ ನೀವು ಬರಿಬೋದು. ಶಿವಾಜಿಯು ಸಂಗ್ರಹಿಸುತ್ತಿದ್ದ ಎರಡು ಪ್ರಮುಖ ತೆರಿಗೆಗಳು, ಅದೇ ಆಗಲೇ ನಾನು ಚರ್ಚೆ ಮಾಡಿರ್ತಕ್ಕಂಥ ಎರಡು ಪ್ರಮುಖ ತೆರಿಗೆಗಳೆಂದರೆ ಚೌತ್ ಮತ್ತು ಸರ್ದೇಶ್ಮುಖಿ ತೆರಿಗೆಗಳು ಅವನು ಸಂಗ್ರಹಿಸಿರ್ತಕ್ಕಂಥದ್ದು. ಇನ್ನು 5 ಅಂಕದ ಪ್ರಶ್ನೆಗಳಲ್ಲಿ ಶಿವಾಜಿಯ ದಿಗ್ವಿಜಯಗಳನ್ನು ವಿವರಿಸಿ, ಶಿವಾಜಿ ಆಡಳಿತ ಪದ್ಧತಿ ಬಗ್ಗೆ ವಿವರಣೆ ಕೊಡಿ ಅಂತೇಳಿ ಇಲ್ಲಿ ನಿಮಗೆ ಪ್ರಶ್ನೆ ಇದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇಷ್ಟು ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ. ಇನ್ನು ಮುಂದೆ ನಾವು ನಾಳೆ ದಿನ ಹೊಸ 5.4ರ ಅಧ್ಯಾಯ ವಿಜಯನಗರ ಸಾಮ್ರಾಜ್ಯದ ಕುರಿತು ಚರ್ಚೆ ಮಾಡೋಣ. ಧನ್ಯವಾದಗಳು.